ಜಿಂದಾಬಾದ್, ಜಿಂದಾಬಾದ್! ಬಿಜೆಪಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬಿಜೆಪಿ ಜಿಂದಾಬಾದ್! ಇಂಡಿಯನ್ ನರೇಂದ್ರ ಮೋದಿ ಅವರಿಗೆ, ಇಂಡಿಯನ್ ನರೇಂದ್ರ ಮೋದಿ ಅವರಿಗೆ! ಜಿಂದಾಬಾದ್, ಜಿಂದಾಬಾದ್! ಬಿಜೆಪಿ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬಿಜೆಪಿ ಜಿಂದಾಬಾದ್! ಇಂಡಿಯನ್ ನರೇಂದ್ರ ಮೋದಿ ಅವರಿಗೆ! बोलो भारत माता की! ಮಾತರಂ, ಮಾತರಂ! ವಂದೇ ಮಾತರಂ! ಮಾತರಂ, ಮಾತರಂ! ವಂದೇ ಮಾತರಂ!
ಎನ್ಡಿಎ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ ಜೈ! ಬೋಲೋ ಭಾರತ್ ಮಾತಾ ಕಿ! ಏನ್ ಬಿಹಾರದ ಚುನಾವಣೆಯಲ್ಲಿ ಮತದಾನ ಮಾಡಿದಂತ ಎಲ್ಲ ಮತದಾರ ಬಂಧುಗಳಿಗೂ ನಾನು ನಮ್ಮ ಕೋಲಾರ ಜನತೆಯ ಪರವಾಗಿ, ಕರ್ನಾಟಕ ಜನತೆಯ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಡೀ ದೇಶ ನೋಡ್ತಾ ಇತ್ತು ಬಿಹಾರದ ಚುನಾವಣೆ. 2029ಕ್ಕೆ ಯಾವ ರೀತಿ ಲೋಕಸಭಾ ಚುನಾವಣೆ ನಡೀತದೆ, ಮುಂದೆ ಬರ್ತಕ್ಕಂಥ ವೆಸ್ಟ್ ಬಂಗಾಲ್ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, UP ಆಗಿರ್ಬೋದು, ಚುನಾವಣೆಗೆ ಇದು ದಿಕ್ಸೂಚಿ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಜನ ಕಾಯ್ತಾ ಇದ್ರು. ಇವ್ರು ಏನು ಆಲಿಬಾಬಾ 40 ಚೋರ್ಸ್ ಅಂತೇಳಿ ಇವರೇನು ಮಹಾ ಗಠಬಂಧನ್ ಅಂತ ಮಾಡ್ಕೊಂಡಿದ್ರು. ಇವರೆಲ್ಲ ಒಟ್ಟಿಗೆ ಸೇರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಏನು ಅಭಿವೃದ್ಧಿ ಕೆಲಸಗಳಿದೆ, ನಿತೀಶ್ ಕುಮಾರ್ ಅವರು NDA ಸರ್ಕಾರದಲ್ಲಿ ಅವರು ಏನು ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಬದಿಗೊತ್ತಿ ವೋಟ್ ಚೋರಿ ಅಂತ ಹೇಳಿ ಒಂದು ಗಾಳಿಯಲ್ಲಿ ಗುಂಡಾರ್ಸಂತ ಕೆಲಸಗಳನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಂತ ಬಿಹಾರದ ಜನತೆ, ಏನು ಜಂಗಲ್ ರಾಜ್ ಇದೆ, ಗೂಂಡಾ ರಾಜ್ ಇದೆ, ಹಿಂದೆ 60 ವರ್ಷಗಳ ಕಾಲ ಬಿಹಾರನ್ನ ಆಳ್ವಿಕೆ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಲಾಲು ಪ್ರಸಾದ್ ಯಾದವ್ ಇರ್ಬೋದು, ಇವರೆಲ್ಲ ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡಿದ್ರು ನಮ್ಗೆ ವೋಟ್ ಹಾಕೋದಕ್ಕೂ ನಮ್ಗೆ ಅವಕಾಶ ಇರಲಿಲ್ಲ, ಸ್ವತಂತ್ರ ಇರಲಿಲ್ಲ. ನಾವ್ ಯಾವ್ದಾದ್ರು ಲಾಲು ಅವ್ರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ವೋಟ್ ಹಾಕ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಬಂದು ಅವರೇ ನಮ್ಮನ್ನೆಲ್ಲ ಸೈಡ್ ಗೊತ್ತು ಒಡೆದು ಬಡ್ದು ಕೊಲೆ ಮಾಡಿ ನಮ್ಮ ಓಟ್ಗಳನ್ನ ಅವರೇ ಹಾಕೊಂತ ಇದ್ರು. ಅವ್ರ ವಿರುದ್ಧವಾಗಿ ಹಾಕಿರ್ತಕ್ಕಂಥ ಓಟ್ಗಳದ್ದು ಯಾವ್ದಾದ್ರು ಬೂತ್ಗಳಿದ್ರೆ ಆ ಮತಪೆಟ್ಟಿಗೆಗಳನ್ನ ಎತ್ಕೊಂಡೋಗಿ ನದಿಯಲ್ಲೋ ಕೆರೆಯಲ್ಲೋ ಎಲ್ಲೋ ಬಿಸಾಕ್ತಾ ಇದ್ರು. ಕೊಲೆಗಳು ನಡೀತಾ ಇತ್ತು, ಹಗಲ್ ದೊರಡೆ ನಡೀತಾ ಇತ್ತು. ಕೆಲಸ ಕೊಡ್ತೀನಿ ಅಂತ ಹೇಳಿ ರೈತರ ಜಮೀನುಗಳನ್ನ ಲಾಲು ಪ್ರಸಾದ್ ಯಾದವ್ ರೈಲ್ವೆ ಮಂತ್ರಿಗಳಾಗಿದ್ದಾಗ ಅವ್ರ ಹೆಸರು ಮಾಡ್ಕೊಂಡಿರ್ತಕ್ಕಂಥದ್ದೆಲ್ಲ ಉದಾಹರಣೆ ಇದೆ. ಇದನ್ನೆಲ್ಲ ಮೇವು ಹಗರಣ ಇದೆ. ಇದನ್ನೆಲ್ಲ ನೋಡಿದಂತ ಜನ ಬಿಹಾರದ ಡೆವಲಪ್ಮೆಂಟ್ಗೋಸ್ಕರ NDA ಸರ್ಕಾರನೇ ಬರಬೇಕು, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ, ನಮ್ಮ NDA Chirag Paswan ಅವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತೇನು ಬಿಹಾರಲ್ಲಿ ನಡೆದಂತ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನ ಕೊಟ್ಟಿರ್ತಕ್ಕಂಥ ಜನತಾ ಜನಾರ್ದನ ಇವತ್ತು ಯಾರು ಊಹಿಸದಂತೆ, ಯಾರನ್ನು ಏನು ಒಂದೇ ಒಂದು ಚಾನಲ್ ಅಲ್ಲಿ 206 ಸೀಟು ಅಂತ ನೋಡ್ಸಿದ್ರು, ಆದ್ರೆ ಇನ್ನೆಲ್ಲ 150, 160 ಅಂತ ನೋಡ್ಸಿದ್ರು. ಇದನ್ನ ಇನ್ನೂ ಮೀರಿ ಇವತ್ತು 208 ಸೀಟು NDA ಬಂದಿದೆ, ಇನ್ನೂ ಬರೋದಿದೆ. ಅದಕ್ಕೋಸ್ಕರ ಬಿಹಾರ ಜನತೆ ತೀರ್ಮಾನ ಮಾಡಿದ್ರು, ಅಲ್ಲಿನ ಮಾತೆ ಭಗಿನಿಯರು ತೀರ್ಮಾನ ಮಾಡಿದ್ರು, ಹೆಣ್ಮಕ್ಳ ಸುರಕ್ಷತೆಗಾಗಿ, ನಮ್ಮ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಮಕ್ಕಳ ವಿದ್ಯೆಗಾಗಿ ನಾವು ಏನು ಬೇರೆ ಬೇರೆ ರಾಜ್ಯಗಳಿಗೆ ಪಲಾಯನ ಮಾಡ್ತಾ ಇದ್ರು, ಕೆಲಸಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ರು, ಅವ್ರು ಇಲ್ಲೇ ಕೆಲಸ ಮಾಡ್ಬೇಕಂದ್ರೆ, ಬಿಹಾರ್ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ನಿತೀಶ್ ಕುಮಾರ್ ಅವರು ಇರ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಇಷ್ಟೊಂದು ಮಟ್ಟದಲ್ಲಿ ವೋಟ್ ಹಾಕಿ ಜಯಗಳಿಸುವಂತ ನಿಟ್ಟಿನಲ್ಲಿ ಅವ್ರು ಪಾತ್ರರಾಗಿದ್ದಾರೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರುಗಳು ಸುಮಾರು ಜನ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲರನ್ನು ಇದು ವೋಟ್ ಚೋರಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ ಇತ್ತು, ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಚುನಾವಣೆಯಲ್ಲಿ 130 ಸೀಟ್ ಬಂತು, ಅವತ್ತು ನಾವು ವೋಟ್ ಚೋರಿ ಅಂತ ಹೇಳಿಲ್ಲ. ತಮಿಳುನಾಡಲ್ಲಿ ಚುನಾವಣೆ ನಡೀತು, ಅಲ್ಲಿ ನಮಗೆ ಸೋಲಾಯ್ತು, ನಾವು ವೋಟ್ ಚೋರಿ ಅಂತ ಹೇಳಿರಲಿಲ್ಲ. ಇವರು ಎಲ್ಲೆಲ್ಲಿ ಸೋಲ್ತಾರೋ ಅಲ್ಲಿ ವೋಟ್ ಚೋರಿ ಅಂತ ಹೇಳೋದ್ರ ಮುಖಾಂತರ ವೋಟ್ ಚೋರಿಗೆ ಪಿತಾಮಹ ಯಾರಾದ್ರೂ ಇದ್ರೆ ಅದು ಇಂದಿರಾ ಗಾಂಧಿ ಅವರು. ವೋಟ್ ಚೋರಿ ಪಿತಾಮಹ ಇಂದಿರಾ ಗಾಂಧಿ ಅವರು ಕೋರ್ಟಲ್ಲಿ ಚೀಮಾರಿ ಹಾಕಿ ಅವ್ರನ್ನ ಪದಚ್ಯುತಿ ಮಾಡಿರ್ತಕ್ಕಂಥದ್ದು ಖಳನಾಯಕರು ಕಾಂಗ್ರೆಸ್ನವರು. ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಪರಮೇಶ್ವರ್ ಆಗಿರ್ಬೋದು, ರಾಜಣ್ಣವರಾಗಿರ್ಬೋದು, ನಾವೇ ಓಟ್ಗಳು ಹಾಕಂತ ಇರ್ರಿ ಬಿಡ್ರಿ ಅಂತ ಹೇಳ್ಬಿಟ್ಟು ಹೇಳಿರೋದಕ್ಕೆ ಇವತ್ತು ರಾಜಣ್ಣ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಅದಕ್ಕೋಸ್ಕರ ರಾಹುಲ್ ಗಾಂಧಿ ಹೆಸರಿಟ್ಕೊಂಡು ಹೋದ್ರೆ, ರಾಹುಲ್ ಗಾಂಧಿನ ಅವ್ರು ಕರ್ಕೊಂಡು ಹೋದ್ರೆ ಯಾರನ್ನು ಈ ದೇಶದಲ್ಲಿ ಓಟ್ ಹಾಕಲ್ಲ. ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋದ್ರಲ್ಲಿ ರಾಹುಲ್ ಗಾಂಧಿನೂ ಒಬ್ರು. ಹೊರದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ಭಾರತ ದೇಶದ ವಿರುದ್ಧವಾಗಿ ಹಗುರವಾಗಿ ಮಾತಾಡಂತ ಇಂಥವರು ನಮ್ಮ ದೇಶನ ಕಾಪಾಡ್ತಾರ ಅಂತ ಹೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ.